ಇದು Rajani vlog. Good morning guys. ಇವತ್ತು ನಾವು ಏನು ಮಾಡ್ತಿದ್ದೀವಿ ಅಂತಂದರೆ, ಆ್ಯಕ್ಚುಲಿ ಇವತ್ತು ನನಗೆ ಅಡುಗೆ ಕೆಲಸ ಇಲ್ಲ. ಬೆಳಗ್ಗೆ ಟಿಫನಿಗೆ ನಾನು ಪೂರಿ ಮಾಡ್ತಾಯಿದ್ದೆ. ಸೊ ಇವರು ಅಂತಂದರು ನಾನು ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ಅಂತ ಹೇಳಿ. ಸೊ ಇವರು ಊರಿಂದ ಬಂದರೆ ನನಗಿದೊಂದು ಕೆಲಸ ಕಡಿಮೆ ಆಗುತ್ತೆ ಆ್ಯಕ್ಚುಲಿ. ಸೊ ಆಲೂಗಡ್ಡೆ ಪಲ್ಯ ರೆಡಿ ಆಗ್ತಾಯಿದೆ. ಫುಲ್ ಪಲ್ಯ ಗತ್ ಅಂತ ಅನ್ನೋದಕ್ಕಿಂತ ಇದು ಹೊರಗಡೆ ಕೊಡ್ತಾರಲ್ಲ ಪಾನಿಪುರಿ ಜೊತೆ, ಇದ್ರ ಜೊತೆ, ಪಾವ್ ಭಾಜಿ ಜೊತೆ ಕೊಡ್ತಾರಲ್ಲ, ಆ ರೀತಿ ಪಲ್ಯ. ಎನಿಹೋ ಏನಾದರೂ ಆಗಲಿ, ಸೊ ನನಗೊಂದು ಸ್ವಲ್ಪ ಕೆಲಸ ಕಡಿಮೆ ಆಯಿತು. Thank you so much. ಆನಂತರ ನಾನು ಇನ್ನೂ ಪೂರಿ ಲಟ್ಟಿಸ್ತಾ ಇದ್ದೆ, ನನಗೆ ಟೈಮ್ ಆಗುತ್ತೆ ಸ್ಕೂಲಿಗೆ ಹೋಗೋಕ್ಕೆ ಅಂತ ಹೇಳಿ. ಇವರು ಇದ್ರಲ್ಲ ಹೇಗೂ ಇವರೇ ತಿನ್ನಿಸ್ತಾಯಿದ್ರು. ಹಾಗೆ ತಿನ್ನಿಸ್ಕೊತ ನನ್ನ ಕೆಲಸ ನಾನು ಮಾಡ್ತಾಯಿದ್ದೆ, ಇವ್ರು ತಿನ್ನಿಸ್ತಾಯಿದ್ರು. ಸೊ ಹೀಗೆ ಇವ್ರು ಬಂದರೆ ಸ್ವಲ್ಪ ಕೆಲಸ ಎಲ್ಲೋ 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 ಕಡಿಮೆ ಆಗುತ್ತೆ. ನಾನು ನಿನ್ನೆ ಅನ್ನ ಉಳಿದಿತ್ತು, ಅದನ್ನೇ ಚಿತ್ರಾನ್ನ ಮಾಡಿದ್ದೆ. ಸೊ ಪೂರಿ ಜೊತೆಗೆ ಚಿತ್ರಾನ್ನ ಕೂಡ ನಾನೇ ತಿಂದು ಹೋದೆ. ನೆಕ್ಸ್ಟ್ ಈ ಪೂರಿ ಇದು ಫಸ್ಟ್ ಟೈಮ್ ನನ್ನ ಹತ್ರ ಈ ರೀತಿ ಬಂದಿದೆ. ಇಲ್ಲಾಂದರೆ ಎಲ್ಲ ಭಾಳ ಬಿರುಸು ಬಿರುಸು ಆಗ್ತಾಯಿದ್ವು. ಈ ಸಾರಿ ತುಂಬ ಚೆನ್ನಾಗಿ ಪೂರಿ ಬಂದಿದೆ. ಮತ್ತು ನಾನು ಸಂಜೆಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಹೊರಗಡೆ ಹೋಗೋದಿತ್ತು, ಹೀಗಾಗಿ ನಾನು ಸ್ಕೂಲ್ ಬಿಡೋ ಟೈಮಿಗೆ ಸರಿಯಾಗಿ ಇವರು ಕೂಡ ಶ್ರೇಯುನ ಕರ್ಕೊಂಡು ಬಂದಿದ್ದರು. ಹಾಗೆ ಬರ್ತಾ ಬರ್ತಾ ಗೋಕುಲ್ ರೋಡಲ್ಲಿ ಹೋಗ್ತಾ ಇದ್ದಾಗ ಅಲ್ಲೇ ಕಬ್ಬಿನ ಹಾಲನ್ನು ನೋಡಿದ್ವಿ. ಸೊ ಯಾಕೋ ಇವತ್ತು ಶ್ರೇಯು ಕುಡಿತೀನಿ ಅಂತಂದ, ಹೀಗಾಗಿ ಕಬ್ಬಿನ ಹಾಲನ್ನು ಕುಡಿತಾ ಇದ್ವಿ. ಒಂದೇ ಕಬ್ಬಿನ ಹಾಲನ್ನು ನಾನು ಮತ್ತು ಶ್ರೇಯು ಇಬ್ಬರು ಕುಡಿತಾ ಇದ್ವಿ ಅಷ್ಟೇ. ಇನ್ನು ಎರಡು ಹೆಲ್ಮೆಟ್ ಹೇಗೆ ಅಂತೀರಾ? ನನ್ನ ನಾನು ಹಾಕ್ಕೊಂಡಿರುವಂಥ ಹೆಲ್ಮೆಟ್ ತುಂಬ ಏನಂತೀರಿ ಗಲೀಜಾಗ್ಬಿಟ್ಟಿತ್ತು, ತುಂಬ ಹಳೇದು. ಸೊ ಅದಕ್ಕೆ ಇನ್ನೊಂದು ಹೆಲ್ಮೆಟ್ ತೊಗೊಂಡ್ವಿ. ಅದನ್ನು ನಾನು ಹಾಕೋತೀನಿ ಅಂತ ಹೇಳಿ ಅವನೇ ಹಾಕ್ಕೊಂಡು ಕೂತ್ಕೊಂಡಿದ್ದಾನೆ. ಸೊ ಕಬ್ಬಿನ ಹಾಲನ್ನು ಕುಡಿತಾ ಕುಡಿತಾ ಹೀಗೆ ಮಾತಾಡ್ತಾ ಇದ್ವಿ.
ಒಮ್ಮೆ ಟೂ ಎರಡು ಕೂಡ ಒಮ್ಮೆ ಕುಡಿದ್ರ ಅಪ್ಪ ಫಸ್ಟ್, ನೀ ಸೆಕೆಂಡ್. ವಾವ್.
I want not second.
One second.
ಹಾಗೆ ತಿಂಗಳ ಸಂತೆಯನ್ನು ತರಬೇಕಾಗಿತ್ತು. ಸೊ ಈ ಸಾರಿ ಫಸ್ಟ್ ಟೈಮ್ ನಾವು ಸ್ಮಾರ್ಟ್ ಬಜಾರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಇದೆ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬಿಫೋರ್ ಏನೋ ಇನಾರ್ಬಿಟ್ ಮಾಲಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಈ ಸ್ಮಾರ್ಟ್ ಬಜಾರ್ ಓಪನ್ ಆಗಿದೆ. ಸೊ ಹೋಗೋಣ ಅಂಥೇಳಿ ಇವರು ಕೂಡ ಅಂದರು, ಇವತ್ತೊಂದು ಸಾರಿ ಹೋಗಿ ಬರೋಣ ಅಂಥೇಳಿ, ಇಲ್ಲೇ ನೋಡೋಣ ಹೇಗಿರ್ತದೆ ಅಂತ. ಅದಕ್ಕಂತ ಹೇಳಿ ಸ್ಮಾರ್ಟ್ ಬಜಾರ್ಗೆ ಬಂದ್ವಿ. ಬಟ್ ಸ್ಮಾರ್ಟ್ ಬಜಾರ್ ಬಂದ ತಕ್ಷಣ ನನಗಿಂತ ಜಾಸ್ತಿ ನಮ್ಮ ಶ್ರೇಯುಗೆ ಪರ್ಚೇಸ್ ಮಾಡೋ ಹುಚ್ಚು ಹಿಡಿದಿತ್ತು. ಅದೊಂದು ಟ್ರಾಲಿ ಬ್ಯಾಗ್ ತೊಗೊಂಡು ಫಸ್ಟ್ ತನಗೇನೇನು ಬೇಕೋ ಅದನ್ನೇ ಫಸ್ಟ್ ಹಾಕ್ಕೋತಾ ಇದ್ದ. ಟ್ರಾಲಿ ಬ್ಯಾಗನ್ನು ನಾವು ಹಿಡ್ಕೊತೀವಿ ಅಂತಂದರೂ ಕೂಡ ಅವನು ನಮ್ಮ ಕೈಯಲ್ಲಿ ಕೊಡ್ತಾ ಇರಲಿಲ್ಲ. ಆಕೆಗೆ ಡಾರ್ಕ್ ಫ್ಯಾಂಟಸಿ ಬೇಕು ಅಂತ ಹಾಕೋತಾ ಇದ್ದಾರೆ. ಇನ್ನು ಇವ್ರು ನೋಡಿ ಏನು ತಗೋಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಮಾರಾಯರಿಗೆ. ಅದೊಮ್ಮೆ ಇದೊಮ್ಮೆ ನೋಡ್ತಾ ಇದ್ದಾರೆ. ಬಟ್ ನಮ್ಮ ಶ್ರೇಯು ಮಾತ್ರ ಸಿಕ್ಕಿದ್ದೆಲ್ಲ ಕೈಗೆ ಹಾಕ್ಕೊಂಡು ತನ್ನ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದ. ನಾನು ಇವ್ರು ಏನೇನು ಮಾಡ್ತಾರೆ ಅಂತ ನಾನು ನೋಡ್ತಾ ಇದ್ದೆ, ಏನು ಬೇಕು ಏನಿಲ್ಲ. ಆ್ಯಕ್ಚುಲಿ ನನಗೆ ಬೇಕಾಗಿದ್ದು ಕಿರಾಣಿ. ಆ ಸೆಕ್ಷನ್ನಿಗೆ ಹೋಗೋಣ ಅಂತಂದರೆ ಶ್ರೇಯು ಮಾತ್ರ ಬಿಡ್ತಾನೆ ಇರಲಿಲ್ಲ. ಅಲ್ಲಿ ಇಲ್ಲಿ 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 ಹೋಗ್ತಾ ಇದ್ದ. ಹಾಗೆ ಕೆಳಗಡೆ ಬಿದ್ದಿದ್ದು ಇಡೋಕೆ ಹೋದ, ಬಟ್ ಅದು ಬರಲಿಲ್ಲ, ಹಾಗೆ ಇಟ್ಟು ಬಂದ. ಇದೊಂದು ತರಿ ಅವನಿಗೆ ಓಪನ್ ಸ್ಪೇಸ್ ಅನ್ನೋ ಹಾಗೆ, ಕಿಡ್ಸ್ ಜಾಗ ಅನ್ನೋ ಹಾಗೆ ಕಾಣಿಸಿತ್ತೋ ಏನೋ, ಹಾಗೆ ಓಡಾಡ್ತಾ ಇದ್ದ. ಟ್ರಾಲಿ ಮತ್ತೆ ಬಂದು ಮತ್ತೆ ಟ್ರಾಲಿ ಬ್ಯಾಗನ್ನೇ ಹಿಡ್ಕೊಂಡ. ಸೊ ಕಿರಾಣಿ ಸೆಕ್ಷನ್ ಅಂದರೆ ಖುಲ್ಲ ಕೊಡುವಂತಹ ಎಲ್ಲ ದಿನಸಿ ಪದಾರ್ಥಗಳು ಈ ಕಡೆ ಇದೆ. ಅದನ್ನ ತೊಗೊಂಡ್ವಿ. ಅಲ್ಲೆಲ್ಲ ತೊಗೊಂಡಾದ ನಂತರ ಅಲ್ಲೇ ಇದ್ದಂಥ ಬಟ್ಟೆ ಸೆಕ್ಷನ್ ಕಡೆಗೆ ಬಂದ್ವಿ. ಬಟ್ಟೆ ತಗೊಳ್ಳೋಂಥ ಯಾವುದೇ ಇರಾದೆ ಇರಲಿಲ್ಲ, ಹೀಗಾಗಿ ಬರೀ ನೋಡ್ತಾನೆ ಇದ್ವಿ. ಅಷ್ಟು ಕಾಸ್ಟ್ಲಿನೂ ಅಲ್ಲ, ಅಷ್ಟು ಏನಂತೀರಿ ಸಸ್ತಾನೂ ಅಲ್ಲ, ಬಟ್ ಒಳ್ಳೆ ರೇಂಜಿಗಿದೆ. ಬಟ್ಟೆ ಕಲೆಕ್ಷನ್ಸ್ ತುಂಬ ಇವೆ. ಒಂದು ಸಾರಿ ನೀವು ಕೂಡ ಇಲ್ಲಿಗೆ ಭೇಟಿ ನೀಡಿದರೆ ಆಗುತ್ತೆ. ಸೊ ಇದಿಷ್ಟು ನಾವು ತೆಗೆದುಕೊಂಡಿದ್ದ ಕಿರಾಣಿ ಒಂದು ಮಂತಿಗೆ ಬೇಕಾಗಿರುವಷ್ಟು. ಇನ್ನೂ ಸ್ವಲ್ಪ ಇದೆ, ಬಟ್ ಇಲ್ಲಿ ತೊಗೊಳೋದು ಬೇಡ ಅಂತ ಅಂದ್ಕೊಂಡ್ವಿ. ಹಾಗೆ ಇಲ್ಲಿಂದ ಸೀದಾ ನಾವು ಬಿಲ್ಲಿಂಗ್ ಕೌಂಟರ್ ಹತ್ತಿರ ಬಂದ್ವಿ. ಬಿಲ್ಲಿಂಗ್ ಕೌಂಟರ್ ಹತ್ತಿರ ಬಂದಮೇಲೆ ಬಿಲ್ ಮಾಡಿಸ್ತಾ ಇದ್ವಿ. ಬಟ್ ನಮ್ಮ ಶ್ರೇಯಂದು ಅವ್ನು ತೊಗೊಂಡಿದ್ದಂಥ ರೋಬೋಟ್ ಕಾರು ಮತ್ತು ಇದೊಂದೇನೋ ಫ್ಯಾನ್ ಥರ ಇದ್ದಿದ್ದು, ಇದು ಫಸ್ಟ್ ಅವನ ಕೈಗೆ ಬೇಕಾಗಿತ್ತು. ಅದನ್ನು ಇಟ್ಕೊಂಡು ಅವನು ಆಟ ಆಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದ. ಸೊ ಇದಿಷ್ಟು ನಾವು ತೆಗೆದುಕೊಂಡಿದ್ದು ಬಿಲ್ಲಿಂಗ್. ಇದೊಂದು ಬ್ಯಾಗ್ ಕೊಡ್ತಾರೆ ನೋಡಿ, ಅಲ್ಲಿ ನಾವು ಬ್ಯಾಗ್ ತೊಗೊಂಡು ಹೋಗಲಿಲ್ಲ ಅಂತಂದರೆ ಇದೊಂದು ಬ್ಯಾಗ್ ಕೊಡ್ತಾರೆ. ನಮ್ಮದು ಬಿಲ್ ಅಮೌಂಟು ಅದೆಲ್ಲ ಆದಮೇಲೆ ಇದೊಂದು ಬ್ಯಾಗ್ ಏನೋ ಫ್ರೀ ಬಂತು, ಟೆನ್ ರುಪೀಸ್ ಈ ಬ್ಯಾಗಿಗೆ. ಹಾಗೆಯೇ ಇಲ್ಲೊಂದಿಷ್ಟು ಕಪ್ಗಳು, ಒಂದು ರೀತಿ ಗಾಜಿನ ಐಟಮ್ಸ್ ಇದ್ವು. ಅದಕ್ಕೆ ನಾವು ಜೀರಿಗೆ, ಸಾಸಿವೆ, ಮೆಣಸು ಅದನ್ನೆಲ್ಲ ಹಾಕಿಡಲಿಕ್ಕೆ ಅವು ತುಂಬ ಚೆನ್ನಾಗಿರ್ತದೆ. ಅದನ್ನು ತೊಗೊತಾ ಇದ್ವಿ. ಅದನ್ನ ತೊಗೊಂಡಾದಮೇಲೆ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ ಇವನ ಕರಾಮತ್ತು.
ಹಾಗೆ ಅಲ್ಲಿಂದ ಹೊರಗಡೆ ಬರ್ತಾ ಇದ್ದ ಹಾಗೆಯೇ ಇವ್ರಿಗೆ ಇವರ ಪರಿಚಯಸ್ಥರು ಒಬ್ಬರು ಸಿಕ್ಕರು. ಸೊ ಅವ್ರ ಜೊತೆ ಇವರು ಒಂದು ಟೂ ಮಿನಿಟ್ಸ್ ಅಷ್ಟೇ ಮಾತಾಡಿದರು. ಬಟ್ ನಮ್ಮ ಶ್ರೇಯುಗೆ ಮಾತ್ರ ಅಲ್ಲಿ ನಿಂತ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ, ಹಾಗೆ ಜಂಪ್ ಮಾಡ್ತಾ ಇದ್ದ. ಸೊ ಅವ್ರ ಜೊತೆ ಮಾತಾಡಿ ಮುಂದೆ ಬಂದ್ವಿ. ಪಾರ್ಕಿಂಗ್ ಹತ್ರನೇ ಟ್ರಾಲಿ ಕೂಡ ತೊಗೊಂಡು ಬರ್ಬೋದಾಗಿತ್ತು. ಸೊ ನಾವು ನಮ್ಮ ಗಾಡಿ ಎಲ್ಲಿ ಪಾರ್ಕ್ ಮಾಡಿದ್ವಿ ಅಲ್ಲ, ಆ ಪಾರ್ಕಿಂಗ್ ಹತ್ರ ನಾವು ಬಂದ್ವಿ ಆ ಟ್ರಾಲಿನ ತಗೊಂಡು. ಸೊ ನನ್ನ ವೆಹಿಕಲ್ ಇಲ್ಲಿ ನಿಂತ್ಕೊಂಡಿದೆ. ಆ ವೆಹಿಕಲ್ನಲ್ಲಿ ಈಗ ನಾವು ತೆಗೆದುಕೊಂಡಿರೋ ಕಿರಾಣಿ ಸಾಮಾನೆಲ್ಲ ಅದರಲ್ಲಿ ತುಂಬಿಸ್ಬೇಕು. ಅದು ಎಷ್ಟು ಜಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಅಷ್ಟಾದರೂ ಅಲ್ಲಿ ತುಂಬಿಸ್ಬೇಕು. ಅದನ್ನು ತೊಗೊಂಡು ಇನ್ನು ಹೋದ್ವಿ. ಹೋಗ್ತಾನೆ ನಾವು ಹಾಗೆಯೇ ಗೋಕುಲ್ ಹತ್ತಿರ ಇರುವಂತಹ ಅಕ್ಷಯ್ ಪಾರ್ಕಿಗೆ ಬಂದ್ವಿ, ಚಾಟ್ ಸೆಂಟರ್ ಹತ್ತಿರ. ಯೂಶ್ವಲಿ ಇಲ್ಲಿ ನಮ್ಮ ಹುಬ್ಳಿ ದುರ್ಗದ ಬೈಲಲ್ಲಿ ಹೇಗೆ ಚಾಟ್ ಸೆಂಟರ್ ಇದೆನೋ ಅದೇ ರೀತಿ ಇಲ್ಲೂ ಕೂಡ ಚಾಟ್ ಸೆಂಟರ್ ಇದೆ. ಈವ್ನಿಂಗ್ ಟೈಮಲ್ಲಿ ತುಂಬ ಜನ ಸೇರಿರ್ತಾರೆ, ಅಕ್ಕಪಕ್ಕದವರು, ಅವರು ಕಾಲೇಜ್ ಹುಡುಗರು ಹುಡುಗಿಯರು. ಸೊ ಅವರೆಲ್ಲ ಇದ್ದೇ ಇರ್ತಾರೆ ಇಲ್ಲಿ ಆಲ್ಮೋಸ್ಟ್. ಬಟ್ ಫ್ಯಾಮ್ಲಿ ಜೊತೆ ಬರೋದು ಬಹಳಷ್ಟು ಜನ ಇಲ್ಲಿ. ನಾವು ಕೂಡ ಇಲ್ಲೇ ಹೋಗ್ತೀವಿ. ಅಷ್ಟರಲ್ಲಿ ಇವನ ಕಾಲಿಗೆ ಒಂದೇನೋ ಕಡೀತು, ಅದನ್ನು ನಾನು ಕೆರಿಬೇಕು ಅಂತ ಹೇಳಿ ಕಾಲನ್ನು ನನ್ನ ಮೇಲೆ ಇಟ್ಟು ಕೂತ್ಕೊಂಡಿದ್ದಾನೆ ನಮ್ಮ ರಾಜ್ಕುಮಾರ್ ಶ್ರೇಯಾಂಕ್. ಸೊ ಅದನ್ನು ಕೆರಿತಾನೆ ಇದ್ವಿ. ಅದನ್ನು ಸ್ವಲ್ಪ ಇಚಿಂಗ್ ಆಗ್ತಾ ಇತ್ತು ಅಂತ ಹೇಳ್ದ. ನಾವು ಅಷ್ಟರಲ್ಲಿ ಫ್ರೈಡ್ ರೈಸನ್ನು ಆರ್ಡರ್ ಮಾಡಿದ್ವಿ, ಅದು ಕೂಡ ಬಂದಿತ್ತು. ಪಾನಿಪುರಿ ಬಂದಿತ್ತು, ಮತ್ತು ಗೋಬಿ ಕೂಡ ಬಂದಿತ್ತು. ತಿಂತಾ ಇದ್ವಿ. ಇವನು ತಿಂತಿದ್ದು ಏನು ಗೊತ್ತಾ, ಫ್ರೈಡ್ ರೈಸಲ್ಲಿ ಗೋಬಿನಲ್ಲಿ ಇರೋ ಮೇಲೆ ಕ್ಯಾರೆಟ್ ಹಾಕಿರ್ತಾರಲ್ಲ, ಕ್ಯಾರೆಟನ್ನು ತಿಂತಿದ್ದ. ಬಟ್ ಇವತ್ತು ಫಸ್ಟ್ ಟೈಮ್ ಅವನು ಅದ್ರ ಜೊತೆ ಆ ಉಳ್ಳಾಗಡ್ಡಿಯನ್ನು ಕೂಡ ಟ್ರೈ ಮಾಡಿದ್ದಾನೆ. ಒಂದೊಂದೇ ಸ್ಲೈಸನ್ನು ತಿಂತಾ ಇದ್ದ ಉಳ್ಳಾಗಡ್ಡಿನ.
ಏನ್ ತಿನ್ನತ್ತಿ ಶ್ರೇಯು? ಉಳ್ಳಾಗಡ್ಡಿ ಚಲೋ ಐತಿ, ಚಲೋ ಐತಿ ಉಳ್ಳಾಗಡ್ಡಿ. Wow, super. ಹಿಂಗೆ ಸೇರ್ತೈತಿ ಉಳ್ಳಾಗಡ್ಡಿ. ಎಷ್ಟು ಎಷ್ಟು ಸೇರ್ತೈತಿ? ಮತ್ತೇನು ಸೇರ್ತೈತಿ ನಿನಗ? ಅಷ್ಟು ಚಲೋ ಐತ ಉಳ್ಳಾಗಡ್ಡಿ? ಬಾ ಬಾ ಬಾ. ಇನ್ಮೇಲೆ ಮನ್ಯಾಗೂ ಹಾಕೊಳ್ಳಿ ಉಳ್ಳಾಗಡ್ಡಿನ. ಬೇಡ, ಹೊರಗೆ ಬಂದಾಗ ಅಷ್ಟು ಉಳ್ಳಾಗಡ್ಡಿ ತಿಂತಿ. ಸೂಪರ್ ಮಾರ್ಕೆಟ್ ಚಲೋ ಐತಾ? ಸ್ಮಾರ್ಟ್ ಬಜಾರ್ ಚಲೋ ಐತಾ? ಮತ್ತೊಮ್ಮೆ ಹೋಗೋಣ? ಬೇಡ, ಯಾಕ? ಸ್ಕೂಲ್ನಾಗ ಏನೇನು ಮಾಡಿದ್ರಿ ಇವತ್ತು? ಏನೇನು ಆಟ ಆಡಿದ್ರಿ ಮತ್ತ?
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮ ಡೈಲಿ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.